ಇದು ಒಂದು ಪೆನ್ಸಿಲ್ ಮತ್ತೆ ರಬ್ಬರ್ನ ಕತೆ. ಇಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್. ಒಂದಿನ ಏನಾಯ್ತು ಗೊತ್ತಿಲ್ಲ, ಇದಕ್ಕಿದ್ದಂತೆ ಪೆನ್ಸಿಲ್ ರಬ್ಬರ್ನ ಸಾರಿ ಕೇಳುತ್ತೆ. ರಬ್ಬರ್ ಹೇಳುತ್ತೆ, ಹೇ ಬಿಡೋ, ನಮ್ಮಿಬ್ಬರ ಮಧ್ಯೆ ಸಾರಿ ಎಲ್ಲ ಏನಕ್ಕೆ ಅಂತ. ಪೆನ್ಸಿಲ್ ಹೇಳ್ತು, ಇಲ್ಲ ಫ್ರೆಂಡು, ಆಗಾಗ ನಾನು ತುಂಬಾ ತಪ್ಪ ತಪ್ಪಾಗಿ ಏನೇನೋ ಬರೀತಿರ್ತೀನಿ. ನಾನ್ ಏನೇ ತಪ್ಪು ಮಾಡಿದ್ರು ಅದನ್ನ ಅಳಿಸೋಕೆ ನಿನ್ನ ತಾನೇ ತೇಯ್ದು ತೇಯ್ದು ಅಳಿಸ್ತಾರೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನನ್ನ ತಪ್ಪುಗಳನ್ನ ಅಳಿಸಿ ಅಳಿಸಿ ಒಂದಿನ ನೀನ್ ಇಲ್ದೇ ಹೋಗ್ತೀಯಾ, ಸೋ ಸಾರಿ ಕಣೋ. ಅದ್ಕೆ ರಬ್ಬರ್ ಹೇಳುತ್ತೆ, ಹೇ ಬಿಡೋ, ಕಡೆ ಪಕ್ಷ ನಿನಗ್ ಗೊತ್ತಲ್ವಾ ನೀನ್ ಮಾಡಿದ ತಪ್ಪುಗಳನ್ನ ಅಳಿಸೋಕೆ ನಾನೊಬ್ಬ ಇದ್ದೆ ಅಂತ, ಸಾಕು ನನ್ಗಷ್ಟೆ. ನಿಜ ಏನು ಅಂದ್ರೆ ಫ್ರೆಂಡು, ನಿಮ್ ಲೈಫಲ್ಲಿ ನೀವೇ ಆ ಪೆನ್ಸಿಲ್, ನಿಮ್ಮ ಅಪ್ಪ ಅಮ್ಮನೇ ಆ ರಬ್ಬರ್. ಯಾವಾಗ ಯಾವಾಗ ಈ ಪೆನ್ಸಿಲ್ ತಪ್ಪು ಮಾಡುತ್ತೋ ಮೊದಲನೇದಾಗಿ ಓಡಿ ಬರೋದು ಆ ರಬ್ಬರೇ ಆಗಿರುತ್ತೆ. ಎಲ್ಲರ ಬದುಕಲ್ಲಿ ಒಂದಿನ ಬರುತ್ತೆ, ನಿಮ್ಮ ರಬ್ಬರ್ ನಿಮ್ ಜೊತೆ ಇರಲ್ಲ ಅವತ್ತು. ಆದ್ರೆ ಎಲ್ಲಿವರೆಗೂ ಆ ರಬ್ಬರ್ ನಿಮ್ ಜೊತೆಗಿರುತ್ತೋ ಅಲ್ಲಿವರೆಗೂ ತನ್ನ ಪೆನ್ಸಿಲ್ ವಿಶ್ವ ದರ್ಜೆಯ ಹಾಗೂ ದೋಷರಹಿತವಾಗಿ ಇಡೋದಕ್ಕೆ ಪ್ರಯತ್ನ ಪಡುತ್ತೆ. ನಿಮ್ಮ ರಬ್ಬರನ್ನ ಗೌರವಿಸಿ, ಯಾಕೆಂದ್ರೆ ಶಾಶ್ವತವಾಗಿ ಈ ಭೂಮಿ ಮೇಲೆ ಯಾವುದೂ ಇರೋದಿಲ್ಲ. ನಿಮ್ಮ ರಬ್ಬರ್ನ ಸಾರಿ ಕೇಳೋದಾದ್ರೆ ಇವತ್ತೇ ಹೋಗಿ ಕೇಳಿ. ನಿಮ್ಮ ರಬ್ಬರ್ಗೆ I love you ಅಂತ ಹೇಳ್ಬೇಕು ಅಂದ್ರೆ ಇವತ್ತೇ ಹೋಗಿ ಹೇಳಿ. Take care.